ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮನ ನೀವೆಲ್ಲ ನೀವೆಲ್ಲ ನಿಮ್ಮ ಕ್ಷೇ ತಾಲೂಕು ಆಗ್ಬೋದು, ತಾಲೂಕು ಇದು ಪಂಚಾಯತಿ ಮಟ್ಟದಲ್ಲಿರ್ಬೋದು, ಎಲ್ಲರೂ ಕೂಡ ಅರಿವನ್ನ ಮೂಡಿಸಿ ಇಂಥ ಒಂದು ಅನ್ಯಾಯವನ್ನ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ ಅನ್ನೋ ಅರಿವನ್ನ ಮೂಡಿಸಿ ಈ ರಾಜ್ಯಪಾಲರ ಬಗ್ಗೆ ಪ್ರತಿಭಟನೆಯನ್ನು ಹಳ್ಳಿ ಹಳ್ಳಿಗೆ ಹಬ್ಬ ಮಾಡ್ಬೇಕು ಅಂತ ನಿಮ್ನೆಲ್ಲನೂ ಇಲ್ಲ. ಅಂತ ದುರ್ಬಲವಾದಂತ ರಾಜ್ಯಪಾಲರನ್ನ ನಾವಿಲ್ಲಿ ಇಟ್ಕೊಳ್ಳೋದ್ಕಿಂತ ಅವ್ರನ್ನ ಕಳಿಸೋದೇ ಮೇಲು ಅಂತ ನನ್ನ ಭಾವನೆ. ಇಂಥ ರಾಜ್ಯಪಾಲರಿಗೆ ಧಿಕ್ಕಾರ, ಸಿದ್ದರಾಮಯ್ಯನವರಿಗೆ ಜೈ. ಯಾವತ್ತೂ ಕೂಡ ಸಿದ್ದರಾಮಯ್ಯನವರು ಪ್ರಾಮಾಣಿಕವಾಗಿದ್ದಾರೆ, ಮುಂದೂ ಕೂಡ ಇರ್ತಾರೆ. ಇಂಥ ಸಿದ್ದರಾಮಯ್ಯನವರಿಗೆ ಜೈಕಾರ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಧಿಕ್ಕಾರ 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 ಧಿಕ್ಕಾರ. ಮಾನ್ಯ ಶಾಸಕರಿಗೆ ಪುಟ್ಟಸ್ವಾಮಿ ಗೌಡರಿಗೆ, ಮಾನ್ಯ ಶಾಸಕ ಪುಟ್ಟಸ್ವಾಮಿ ಗೌಡರಿಗೆ, ಮಾನ್ಯ ಶಾಸಕ ಪುಟ್ಟಸ್ವಾಮಿ ಗೌಡರಿಗೆ ಧಿಕ್ಕಾರ ಧಿಕ್ಕಾರ, ಓ ಧಿಕ್ಕಾರ ಧಿಕ್ಕಾರ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ. ಜೈ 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 ಜೈ. ಜೈ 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 ಜೈ.
ಏನು ಈ ರಾಜ್ಯದಲ್ಲಿ ಕೇಂದ್ರ ಸರ್ಕಾರದ ಕುಮ್ಮಕ್ಕಿನಿಂದ ರಾಜ್ಯಪಾಲರು ಅನ್ಯಾಯದ ಮಾರ್ಗಕ್ಕೆ ಕೈ ಹಾಕಿದ್ದಾರೆ. ಪ್ರಾಮಾಣಿಕ ವ್ಯಕ್ತಿಯನ್ನ ಹುನ್ನಾರ ಮಾಡಿ ಅವ್ರು ತೇಜೋವಧೆ ಮಾಡಕ್ಕೆ ಹೊರಟಿದ್ದಾರೆ. ಅವನ ಅನ್ಯಾಯವನ್ನ ಪ್ರತಿಭಟಿಸಬೇಕು. ಪ್ರಾಮಾಣಿಕ ವ್ಯಕ್ತಿಯಾದಂತಹ ಸಿದ್ದರಾಮಯ್ಯನವರ ಮೇಲೆ ಏನು ರಾಜ್ಯಪಾಲರು ಅನೀತಿ ಮಾರ್ಗವನ್ನು ಅನುಸರಿಸಿ ಇವತ್ತು ಅವ್ರನ್ನ ತೇಜೋವಧೆ ಮಾಡ್ಕೊಂಡಿದ್ದಾರೆ, ಅದನ್ನ ಪ್ರತಿಭಟಿಸಬೇಕು ಅಂತ ನಾವು ಕರೆ ಕೊಟ್ಟಾಗ ಕೇವಲ ಎರಡು ದಿವಸದೊಳಗೆ ಇವತ್ತು ಯಾವುದೇ ಸೌಲಭ್ಯ ನಾವೇನು ವ್ಯವಸ್ಥೆ ಮಾಡದೇ ಇದ್ರೂ ಕೂಡ ವಾಲಂಟಿಯರ್ ಆಗಿ ನೀವೆಲ್ಲರೂ ಕೂಡ ಈ ಸುಡು ಬಿಸಿಲಲ್ಲೂ ಕೂಡ ಬಂದು ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಈ ಬಾಯಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ತಾಲೂಕಿನಾದ್ಯಂತ ಬಂದಿರೋ ಎಲ್ಲ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಎಲ್ಲರೂ ಕೂಡ ಅತ್ಯಂತ ಹೃದಯಪೂರ್ವಕವಾದ ಧನ್ಯವಾದಗಳು ಹೇಳ್ತೀನಿ. ಸಿದ್ದರಾಮಯ್ಯನವರು ನಲವತ್ತೈದು ವರ್ಷಗಳಿಂದಲೂ ನಾವು ನೋಡ್ತಾ ಇದ್ದೀವಿ, ರಾಜ್ಯ ನೋಡ್ತಾ ಇದೆ. ಅವ್ರು ಯಾವತ್ತೂ ಕೂಡ ಹಣಕ್ಕೆ ಆಸೆ ಪಟ್ಟವರೇ ಅಲ್ಲ. ನಾನು ಕೂಡ ಅಬ್ಸರ್ವ್ ಮಾಡಿದ್ದೀನಿ, ಕರ್ನಾಟಕದ ರಾಜಕಾರಣಿಗಳನ್ನ ಅನೇಕ ಜನ ರಾಜಕಾರಣಿಗಳು ಯಾರ್ಯಾರು ಆಳಿದರೆ ಅವರ ಆಡಳಿತ ವೈಖರಿಯನ್ನ, ಅವರ ಆಸೆ ಆಕಾಂಕ್ಷೆಗಳನ್ನ, ಅವರ ದುರಾಸೆಗಳನ್ನ ನಾವು ನೋಡಿದ್ದೀವಿ. ಪ್ರತಿಯೊಬ್ಬರು ಕೂಡ ಬಂದಂತ ಮುಖ್ಯಮಂತ್ರಿಗಳು, ಮಂತ್ರಿಗಳಿರ್ಬೋದು, ಕೆಲವು ಬಹಳಷ್ಟು ಜನ ಅವ್ರ ಪೀಠಲ್ಲಿ ಏನಾದರೂ ಮಾಡ್ಕೋಬೇಕು ಅಂತ ಆಸೆ ಪಡ್ತಾರೆ. ಸಿದ್ದರಾಮಯ್ಯನವರು ಎರಡು ಸತಿ ಉಪಮುಖ್ಯಮಂತ್ರಿ ಆಗಿದ್ರು, ಎರಡು ಸತಿ ಮುಖ್ಯ ಉಪ ಮುಖ್ಯಮಂತ್ರಿಯಾಗಿ ಎರಡು ಸತಿ ಆಗಿದ್ದಾರೆ, ವಿರೋಧ ಪಕ್ಷದ ನಾಯಕರಾಗಿದ್ದರು. ಇಷ್ಟು ವರ್ಷ ರಾಜಕೀಯದಲ್ಲಿ ಇದ್ರೂ ಕೂಡ ಅವರು ಅವರು ಮನಸ್ಸು ಮಾಡಿದ್ರೆ ನೂರಾರು ಎಕರೆ ಏನು ಸಾವಿರಾರು ಎಕರೆ ಲ್ಯಾಂಡ್ ಮಾಡಬಹುದಾಯಿತು, ಸಾವಿರಾರು ಕೋಟಿ ದುಡ್ಡು ಮಾಡಬಹುದಾಯಿತು. ಅವ್ರು ಯಾವತ್ತೂ ಹಣ ಆಸ್ತಿಗೆ ಆಸೆ ಪಟ್ಟವರೇ ಅಲ್ಲ ಅವರು. ನಾನ್ ನೋಡ್ದಂಗೆ ಅವ್ರ ಎಲೆಕ್ಷನ್ ಆದ ಹದಿಮೂರನೇ ತಾರೀಕು ರಿಸಲ್ಟು, ಹನ್ನೆರಡನೇ ತಾರೀಕು ಸಿದ್ದರಾಮಯ್ಯ ಫೋನ್ ಮಾಡಿದ್ರು, ನೀವು ಗೆಲ್ತೀರಿ ಅಂತ ಎರಡು ಮೂರು ಕಡೆಯಿಂದ ಸಮೀಕ್ಷೆಯಲ್ಲಿ ನಮಗೆ ಬಂದಿದೆ ಪುಟ್ಟಸ್ವಾಮಿ ಗೌಡ್ರೆ, ನಿಮ್ಮ ಬೆಂಬಲ ನನಗೆ ಬೇಕು ಅಂತ ಕೇಳಿದ್ರು. ನನ್ಗೆ ಅವ್ರು ಒಂದೇ ಮಾತು ಹೇಳಿದೆ, ಸರ್ ರಾಜ್ಯದಲ್ಲಿ ಪ್ರಾಮಾಣಿಕವಾದಂತಹ ರಾಜಕಾರಣ ಬಂದಿರೋ ಮಾಡ್ಕೊಂಡ್ ಬಂದಿರೋ ನೀವು, ನಿಮ್ಮ ಬಗ್ಗೆ ಅಪಾರವಾದಂತಹ ಗೌರವ ನನಗಿದೆ, ನಿಮ್ಮನ್ನು ಬಿಟ್ಟು ನಾನು ಯಾರಿಗೆ ಬೆಂಬಲ ಕೊಡೋಣ, ಖಂಡಿತವಾಗೂ ಬೆಂಬಲ ಕೊಡ್ತೀನಿ ಅಂತ ಅಂದ್ಬಿಟ್ಟು ನಾನು ರಿಸಲ್ಟ್ ಬರೋಕ್ಕಿಂತ ಮುಂಚೆಲೆ ಅವ್ರಿಗೆ ಮಾತು ಕೊಟ್ಟೆ. ಅದೇ ರೀತಿ ಅವ್ರಿಗೆ ಬೆಂಬಲ ಕೊಟ್ಟೆ. ಯಾಕೆ ಇಲ್ಲ ಅಂತ ದುರ್ಬಲವಾದಂತಹ ರಾಜ್ಯಪಾಲರನ್ನ ನಾವಿಲ್ಲಿ ಇಟ್ಕೊಳ್ಳೋದ್ಕಿಂತ ಅವ್ರನ್ನ ಕಳಿಸೋದೇ ಮೇಲು ಅಂತ ನನ್ನ ಭಾವನೆ. ಇಂಥ ರಾಜ್ಯಪಾಲರಿಗೆ ಧಿಕ್ಕಾರ, ಸಿದ್ದರಾಮಯ್ಯನವರಿಗೆ ಜೈ. ಯಾವತ್ತೂ ಕೂಡ ಸಿದ್ದರಾಮಯ್ಯನವರು ಪ್ರಾಮಾಣಿಕವಾಗಿದ್ದಾರೆ, ಮುಂದೂ ಕೂಡ ಇರ್ತಾರೆ. ಇಂಥ ಸಿದ್ದರಾಮಯ್ಯನವರಿಗೆ ಜೈಕಾರ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮನ ನೀವೆಲ್ಲ ನೀವೆಲ್ಲ ನಿಮ್ಮ ತಾಲೂಕು ಆಗ್ಬೋದು, ತಾಲೂಕು ಇದು ಪಂಚಾಯತಿ ಮಟ್ಟದಲ್ಲಿರ್ಬೋದು, ಎಲ್ಲರೂ ಕೂಡ ಅರಿವನ್ನ ಮೂಡಿಸಿ ಇಂಥ ಒಂದು ಅನ್ಯಾಯವನ್ನ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ ಅನ್ನೋ ಅರಿವನ್ನ ಮೂಡಿಸಿ ಈ ರಾಜ್ಯಪಾಲರ ಬಗ್ಗೆ ಪ್ರತಿಭಟನೆಯನ್ನು ಹಳ್ಳಿ ಹಳ್ಳಿಗೆ ಹಬ್ಬ ಮಾಡ್ಬೇಕು ಅಂತ ನಿಮ್ನೆಲ್ಲ ಕೇಳ್ಕೊತೀನಿ. ಎಲ್ಲರಿಗೂ ನಮಸ್ಕಾರ.